ಸ್ವಾಗತ, ನನ್ನ ಹೆಸರು ಆಸ್ತಿಕ್ ನಾಡಿಗ್. ಈ ಟ್ಯುಟೋರಿಯಲಲ್ಲಿ Taylor and Francis subscription ಜರ್ನಲ್ಸ್ನ ಹೇಗೆ ಆಕ್ಸೆಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಶುರು ಮಾಡೋಕ್ಕೆ www.onos.gov.in ವೆಬ್ಸೈಟ್ಗೆ ಹೋಗಿ. ಈ ವೆಬ್ಸೈಟಲ್ಲಿ ಸಬ್ಸ್ಕ್ರಿಪ್ಷನ್ ಜರ್ನಲ್ಸ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಎರಡು ರೀತಿ ಇದೆ. ಒಂದು, search and browse drop down ಮೂಲಕ ನಿಮಗೆ ಆಸಕ್ತಿ ಇರೋ ಟಾಪಿಕ್ನ ನೇರವಾಗಿ ಸರ್ಚ್ ಬಾರಲ್ಲಿ ಟೈಪ್ ಮಾಡಿ ಅಥವಾ ವೆಬ್ಸೈಟಲ್ಲಿರೋ ಸಬ್ಜೆಕ್ಟ್ ಏರಿಯಾಗಳಿಂದ ಹುಡುಕಿ. ಎರಡು, ಪಬ್ಲಿಷರ್ ಡ್ರಾಪ್ ಡೌನ್ ಮೂಲಕ. ಇದರಲ್ಲಿ Taylor and Francis ಜರ್ನಲ್ಸ್ನ ಸೆಲೆಕ್ಟ್ ಮಾಡಿ. ಅದು ಡೈರೆಕ್ಟಾಗಿ www.tandfonline.comಗೆ ಕರ್ಕೊಂಡು ಬರುತ್ತೆ. ಈ ವೆಬ್ಸೈಟ್ ಹೋಮ್ ಪೇಜ್ನ ಟಾಪ್ ರೈಟಲ್ಲಿ ಆಕ್ಸೆಸ್ ಪ್ರೊವೈಡೆಡ್ ಬೈ ಅಂತ ನಿಮ್ಮ institution ಹೆಸರಿರೋ ಒಂದು ಬ್ಯಾನರ್ ಇರುತ್ತೆ. ಇದರ ಅರ್ಥ ನೀವು ನಿಮ್ಮ ಇನ್ಸ್ಟಿಟ್ಯೂಷನಿಂದ ಅಥೆಂಟಿಕೇಟ್ ಆಗಿದ್ದೀರಾ ಅಂತ. ನೀವು ಈ ಪ್ಲ್ಯಾಟ್ಫಾರ್ಮ್ನ ಮೊದಲನೇ ಸಲ ಆಕ್ಸೆಸ್ ಮಾಡ್ತಿದ್ರೆ ಟಾಪ್ ರೈಟಲ್ಲಿ ಲಾಗಿನ್ ಆರ್ ರಿಜಿಸ್ಟರ್ ಅಂತ ಆಪ್ಷನ್ ಇರುತ್ತೆ. ಇದರಲ್ಲಿ ನೀವು ರಿಜಿಸ್ಟರ್ ಆಗಿ. ರಿಜಿಸ್ಟರ್ ಆದಮೇಲೆ ನೀವು ನಿಮ್ಮ ಸರ್ಚ್ಗಳನ್ನ ಸೇವ್ ಮಾಡ್ಬೋದು, ಹಾಗೆ ಅಲರ್ಟ್ಸ್ ಕೂಡ ಸೆಟ್ ಮಾಡ್ಬೋದು. ಮೇಲೆ ಇರೋ ಸರ್ಚ್ ಬಾರಿಂದ ನೀವು ಕಂಟೆಂಟ್ನ ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು. ನೀವು keywords, subjects, author name, DOI ಇಂದ ಹುಡುಕ್ಬೋದು. ಇದೀಗ ಒಂದು ಎಕ್ಸಾಂಪಲ್ ನೋಡೋಣ. ಉದಾಹರಣೆಗೆ ಎನ್ವಿರಾನ್ಮೆಂಟ್ ಅಂತ ಸರ್ಚ್ ಮಾಡಿದರೆ 700 ಜರ್ನಲ್ಸಿಂದ 2.8 ಮಿಲಿಯನ್ ರಿಸಲ್ಟ್ಸ್ ಬರುತ್ತೆ. ಇದು ಒಳ್ಳೆಯದಾದರೂ ನಮಗೆ ಬೇಕಾಗಿರೋ ಆರ್ಟಿಕಲ್ ಹುಡುಕಕ್ಕೆ ನಮ್ಮ ಸರ್ಚ್ನ ಇನ್ನೂ ರಿಫೈನ್ ಮಾಡಬೇಕು. ಎಡಗಡೆ ಫಿಲ್ಟ್ರಿಂಗ್ ಆಪ್ಷನ್ಸ್ ಇದೆ. ಇದರಲ್ಲಿ ತುಂಬ useful filter only show content I have access to. ಇದರಿಂದ ನಮಗೆ ಆಕ್ಸೆಸ್ ಇರೋ ಮೆಟೀರಿಯಲ್ಸ್ ಮಾತ್ರ ತೋರಿಸುತ್ತೆ. ಗ್ರೀನ್ ಟಿಕ್ ಇರೋ ಆರ್ಟಿಕಲ್ಸ್ ನಿಮ್ಮ institution ಸಬ್ಸ್ಕ್ರಿಪ್ಷನಿಂದ ನಿಮಗೆ ಫುಲ್ಲಿ ಆಕ್ಸೆಸಿಬಲ್. ಹಾಗೆ ಆರೆಂಜ್ ಟಿಕ್ ಇರೋ ಆರ್ಟಿಕಲ್ಸ್ ಎಲ್ಲ ಓಪನ್ ಆಕ್ಸೆಸ್ ಪಬ್ಲಿಕೇಶನ್ಸ್. ಇವಾಗ ನಾವು ಸಬ್ಜೆಕ್ಟ್ ಕ್ಯಾಟಗರಿಗೆ ಹೋಗಿ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಸೆಲೆಕ್ಟ್ ಮಾಡಿ ಎನರ್ಜಿ ಆ್ಯಂಡ್ ಫ್ಯೂಯಲ್ ಚೂಸ್ ಮಾಡಿದರೆ 2.8 ಮಿಲಿಯನ್ ಆರ್ಟಿಕಲ್ಸಿಂದ 27,000 ಆರ್ಟಿಕಲ್ಸ್ಗೆ ರೆಡ್ಯೂಸ್ ಆಗುತ್ತೆ. ಇದರಿಂದ ನಮಗೆ ಬೇಕಿರೋ ಆರ್ಟಿಕಲ್ಸ್ ಹುಡ್ಕೋಕ್ಕೆ ಹೆಲ್ಪ್ ಆಗುತ್ತೆ. ಹೊಸ ರಿಸರ್ಚ್ಗಳ ಬಗ್ಗೆ ಅಪ್ಡೇಟ್ ಇರೋಕ್ಕೆ ನೀವು ಸರ್ಚ್ನ ಸೇವ್ ಮಾಡಿ ಅಲರ್ಟ್ನ ಸೆಟ್ ಮಾಡ್ಬೋದು. ಇದನ್ನು ಮಾಡಿದರೆ ನಿಮಗೆ ಆಸಕ್ತಿ ಇರೋ ಟಾಪಿಕ್ ಬಗ್ಗೆ ಅಪ್ಡೇಟ್ ಮಿಸ್ ಆಗಲ್ಲ. ನೀವು ಅಲರ್ಟ್ನ ಡೈಲಿ, ವೀಕ್ಲಿ, ಮಂತ್ಲಿ ಸೆಟ್ ಮಾಡ್ಬೋದು. ಇದಕ್ಕೆ ನಿಮ್ಮ ರಿಜಿಸ್ಟರ್ಡ್ ಅಕೌಂಟ್ ಇರೋದು ತುಂಬ ಉಪಯುಕ್ತ. ಇನ್ನೊಂದು ತುಂಬ ಯೂಸ್ಫುಲ್ ಫೀಚರ್ ಏನಂದರೆ ನಿಮ್ಮ ಸರ್ಚ್ ರಿಸಲ್ಟ್ಸ್ನ ಎಕ್ಸೆಲ್ ಶೀಟ್ಗೆ ಎಕ್ಸ್ಪೋರ್ಟ್ ಮಾಡಿ ಅನಲೈಸ್ ಮಾಡ್ಬೋದು. ನಿಮಗೆ ಅಗತ್ಯ ಇರೋ ರೀತಿಯಲ್ಲಿ ಸರ್ಚ್ ರಿಸಲ್ಟ್ಸ್ನ ಸಾರ್ಟ್ ಮಾಡ್ಬೋದು. ಸಾರ್ಟ್ ಬೈ ರೆಲೆವೆನ್ಸ್ ಅಥವಾ ಸಾರ್ಟ್ ಬೈ ನ್ಯೂಯೆಸ್ಟ್ ಪಬ್ಲಿಕೇಶನ್ಸ್ ಮಾಡ್ಬೋದು. ಹಾಗೆ ಒಂದು ಪೇಜಲ್ಲಿ ಎಷ್ಟು ರಿಸಲ್ಟ್ಸ್ ಇರಬೇಕು ಅಂತ ನೀವೇ ಚೂಸ್ ಮಾಡ್ಬೋದು. ಈಗ ಒಂದು ಜರ್ನಲ್ ಪೇಜ್ ನೋಡೋಣ. ಇಲ್ಲಿ ಜರ್ನಲ್ ಹೆಸರು, ಕವರ್ ಇಮೇಜ್ ಹಾಗೂ ಜರ್ನಲ್ ಫೋಕಸ್ ಏರಿಯಾ ಬಗ್ಗೆ ಒಂದು ಬ್ರೀಫ್ ಡಿಸ್ಕ್ರಿಪ್ಷನ್ ನೋಡಬಹುದು. ನೀವು ಒಬ್ಬ ಆಥರ್ ಆಗಿದ್ರೆ ಓಪನ್ ಸೆಲೆಕ್ಟ್ ಪಬ್ಲಿಕೇಶನ್ ಆಪ್ಷನ್ ನಿಮಗೆ ಆಸಕ್ತಿ ಇರಬಹುದು. ಇದರಿಂದ ಈ ಜರ್ನಲ್ ಅಲ್ಲಿ ಓಪನ್ ಆಕ್ಸೆಸ್ ಪಬ್ಲಿಕೇಶನ್ ಮಾಡೋ ಅವಕಾಶ ಇರುತ್ತೆ. ಪ್ರತಿ ಜರ್ನಲ್ಗೂ ಅದರದೇ ಸ್ವಂತ ಸರ್ಚ್ ಫಂಕ್ಷನಾಲಿಟಿ ಇದೆ. ಈ ಜರ್ನಲ್ ಒಳಗೆ ಸರ್ಚ್ ಮಾಡಬಹುದು ಅಥವಾ ಪ್ಲಾಟ್ಫಾರ್ಮ್ ಒಳಗೆ ಸರ್ಚ್ ಮಾಡಬಹುದು. ಆಥರ್ಗೆ ಸಬ್ಮಿಟ್ ಅನ್ ಆರ್ಟಿಕಲ್ ಬಟನ್ ಇದೆ. ಅದನ್ನ ಕ್ಲಿಕ್ ಮಾಡಿದ್ರೆ ಸಬ್ಮಿಷನ್ ಬಗ್ಗೆ ಡೀಟೇಲ್ಡ್ ಗೈಡ್ಲೈನ್ ಸಿಗುತ್ತೆ. ಅಬೌಟ್ the journal section ಅಲ್ಲಿ impact metrics, editorial board details and submission policy ಬಗ್ಗೆ ಇನ್ಫಾರ್ಮೇಶನ್ ಇದೆ. Browse all articles and section select ಮಾಡಿದ್ರೆ ಜರ್ನಲ್ಸ್ನ ಹಳೆ ಇಶ್ಯೂಸ್, ಆರ್ಕೈವ್ ಮಾಡಿರೋ ಕಂಟೆಂಟ್ ಮತ್ತೆ ಹೊಸದಾದ ಇಶ್ಯೂಸ್ ನೋಡಬಹುದು.
ಇವಾಗ ಆರ್ಟಿಕಲ್ ಸರ್ಚ್ ಪೇಜ್ ನೋಡೋಣ. ಇಲ್ಲಿ ನಿಮಗೆ ಎಲ್ಲ articles as per issues, trending or open access ನೋಡ್ಬೋದು. ನೀವು ಯಾವ್ದಾರ ಆರ್ಟಿಕಲ್ ಕ್ಲಿಕ್ ಮಾಡಿ ಆರ್ಟಿಕಲ್ ಪೇಜ್ ಓಪನ್ ಮಾಡ್ಬೋದು. ಅಲ್ಲಿ title, author details, publication date ಹಾಗೂ ಸೈಟೇಷನ್ ಮೆಟ್ರಿಕ್ಸ್ ಇದೆ. ನೀವು ಅಬ್ಸ್ಟ್ರಾಕ್ಟ್ ಓದ್ಬೋದು, full article as PDF download ಮಾಡ್ಬೋದು ಅಥವಾ ಇಪಬ್ ಫಾರ್ಮ್ಯಾಟಲ್ಲಿ ವ್ಯೂ ಮಾಡ್ಬೋದು. ಇದನ್ನು ಇನ್ನೂ ಆಕ್ಸೆಸಿಬಲ್ ಮಾಡಲು ನಿಮಗೆ ಆಡಿಯೋ ಫಾರ್ಮ್ಯಾಟ್ ಬೇಕಂದರೆ "Listen to this article" feature use ಮಾಡಿ. ಇವಾಗ ಮತ್ತೆ ಹೋಮ್ ಪೇಜ್ಗೆ ಹೋಗೋಣ. ಮೇನ್ ಸರ್ಚ್ ಬಾರಿಂದ ಸರ್ಚ್ ಮಾಡೋದು ಹೊರತುಪಡಿಸಿ ನೀವು Boolean operators like and, or, not use ಮಾಡಿ ಅಡ್ವಾನ್ಸ್ ಸರ್ಚ್ ಮಾಡಬಹುದು. ಉದಾಹರಣೆಗೆ, ಆಥರ್ ಹೆಸರು ಜೊತೆಗೆ ಪ್ರಾಡಕ್ಟ್ ಆ್ಯಂಡ್ ಟೆಕ್ನಾಲಜಿ ಸರ್ಚ್ ಮಾಡಿದರೆ ರಿಸಲ್ಟ್ಸ್ ನ್ಯಾರೋ ಡೌನ್ ಆಗಿ ನಿಮಗೆ ಆಸಕ್ತಿ ಇರೋ ಆರ್ಟಿಕಲ್ ವ್ಯೂ ಮಾಡ್ಬೋದು. ಪಬ್ಲಿಕೇಶನ್ ಡೇಟ್ಸಿಂದ ನಿಮ್ಮ ರಿಸಲ್ಟ್ಸ್ನ ರಿಫೈನ್ ಮಾಡಿ ಲೇಟೆಸ್ಟ್ ರಿಸರ್ಚ್ ಆಕ್ಸೆಸ್ ಮಾಡ್ಬೋದು. ಜರ್ನಲ್ಸ್ನ ಆಕ್ಸೆಸ್ ಮಾಡೋ ಇನ್ನೊಂದು ರೀತಿ ಸಬ್ಜೆಕ್ಟ್ ಬೇಸ್ಡ್ ಬ್ರೌಸಿಂಗ್. ಉದಾಹರಣೆಗೆ, ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಸೆಲೆಕ್ಟ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಜರ್ನಲ್ಸ್ ಆ್ಯಂಡ್ ಆರ್ಟಿಕಲ್ಸ್ ನೋಡ್ಬೋದು. Librarians, authors, editors and societies ಸೇರಿದಂತೆ ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ಗೆ ಈ ಪ್ಲಾಟ್ಫಾರ್ಮಲ್ಲಿ ವಿವಿಧ ರಿಸೋರ್ಸಸ್ಗಳಿದೆ. ನಿಮಗೆ ಓಪನ್ ಆಕ್ಸೆಸ್ ಪಬ್ಲಿಕೇಶನ್ಸಲ್ಲಿ ಆಸಕ್ತಿ ಇದ್ದರೆ ನೀವು ಓಪನ್ ಆಕ್ಸೆಸ್ ಜರ್ನಲ್ಸ್ ಮತ್ತು hybrid open select options explore ಮಾಡಿ. ಹೋಮ್ ಪೇಜಲ್ಲಿ ಇನ್ನೂ ಕೆಳಗೆ ಹೋದರೆ ನಾವು ರೆಗ್ಯುಲರ್ಲಿ ಅಪ್ಡೇಟ್ ಮಾಡೋ ಗ್ಲೋಬಲಿ ಟ್ರೆಂಡಿಂಗ್ ರಿಸರ್ಚ್ ನೋಡ್ಬೋದು. ಈ ಪ್ಲಾಟ್ಫಾರ್ಮ್ನ ಯೂಸ್ ಮಾಡಿ ನೀವು ಇದ್ರ ಬಗ್ಗೆ ಅಪ್ಡೇಟ್ ಆಗಿರ್ಬೋದು. ಇದ್ರ ಜೊತೆ ನಮ್ಮ ರಿಸೋರ್ಸಸ್ ಯೂಸ್ ಮಾಡೋಕ್ಕೆ ತುಂಬ ಶಾರ್ಟ್ಕಟ್ಸ್ ಇದೆ. ಇದನ್ನು ಯೂಸ್ ಮಾಡಿ ನೀವು ಪೇಪರ್ ಬರೆಯೋದು ಅಥವಾ ಬುಕ್ ಎಕ್ಸ್ಪ್ಲೋರ್ ಮಾಡೋದು ಅಥವಾ ನಮ್ಮ ರಿಸರ್ಚ್ ರಿಸೋರ್ಸಸ್ ಆ್ಯಂಡ್ ಸರ್ವಿಸಸ್ ಬಗ್ಗೆ ತಿಳ್ಕೊಬೋದು. ಪೇಜ್ ಬಾಟಮಲ್ಲಿ ಬೇರೆ ಬೇರೆ ಗೋ ಟು ಕೀಸ್ ನೀವು ಬ್ರೌಸ್ ಮಾಡ್ಬೋದು. ಇದ್ರ ಜೊತೆಗೆ Taylor and Francis platform ಬಗ್ಗೆ ಟ್ಯುಟೋರಿಯಲ್ ಮುಕ್ತಾಯಕ್ಕೆ ಬಂದಿದೆ. ಈ ವಿಡಿಯೋದಲ್ಲಿ ನಮ್ಮ ಕಂಟೆಂಟ್ ಆ್ಯಂಡ್ ಜರ್ನಲ್ಸ್ನ ಹೇಗೆ ಸರ್ಚ್ ಮಾಡೋದು, ಹೇಗೆ ಅಲರ್ಟ್ ಸೆಟ್ ಮಾಡೋದು ಹಾಗೂ ಹೇಗೆ ಓಪನ್ ಆಕ್ಸೆಸ್ ಆಪ್ಷನ್ಸ್ ಎಕ್ಸ್ಪ್ಲೋರ್ ಮಾಡೋದು ಅಂತ ತಿಳಿಸಿದ್ದೀನಿ. ನಿಮಗೆ ಏನಾದ್ರು ಪ್ರಶ್ನೆಗಳಿದ್ದರೆ ಈ ಇಮೇಲ್ ಐಡಿಯಿಂದ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.